ಓಂ ಗಂ ಗಣಪತೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಜೈ ಗುರು ಬಸವಲಿಂಗಾಯ ನಮಃ. ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳನ್ನ ಸ್ಮರಿಸುತ್ತಾ, ತ್ರಿದಾಸೋಹಿಯಾಗಿದ್ದಂತ ನಮ್ಮ ಶಿವಕುಮಾರ್ ಸ್ವಾಮಿಗಳು ಅವರದೇ ಆದ ಒಂದು ಕೊಡುಗೆ ಇದೆ. ಶತಮಾನದ ಒಂದು ನಾಯಕರಂತಾನೆ ಹೇಳ್ಬೋದು, ಮಹಾಗುರುಗಳು, ಯತಿಗಳಂತಾನೆ ಹೇಳ್ಬೋದು. ಸೊ ಅವರ ಒಂದು ತ್ರಿದಾಸೋಹಿ, ಸೊ ಅನ್ನ, ಅಕ್ಷರ, ಆಶ್ರಯ, ಈ ಒಂದು ಆ, ಒಂದು ವಾಕ್ಯಗಳ ಮುಖಾಂತರ ಅವರದೇ ಆದ ಒಂದು ಕೊಡುಗೆ ನೀಡಿ ತುಮಕೂರಲ್ಲಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿ ದೇಶ ವಿದೇಶದಲ್ಲಿ ಪ್ರಖ್ಯಾತಿ ಹೊಂದಿದಂತ ಮಹಾಗುರುಗಳು, ಯತಿಗಳು, ದಾಸರು, ಶರಣರು, ಜ್ಞಾನಿಗಳು, ವಿದ್ವಾಂರು ಪರಮ ಪೂಜ್ಯ ಡಾಕ್ಟರ್ ಶಿವಕುಮಾರ್ ಸ್ವಾಮಿಗಳು. ಸೊ ಅವರ ಸ್ಮರಣಾರ್ಥವಾಗಿ ಇಂದು ತ್ರಿದಾಸೋಹಿ, ಸೊ ಏನು ದಾಸೋಹ ದಿನಾಚರಣೆ ಜನವರಿ ಇಪ್ಪತ್ತೊಂದರಂದು ದೇಶಾದ್ಯಂತ ಆಚರಣೆ ಮಾಡಲು ಬಿಜೆಪಿ ಸರ್ಕಾರ ಕರೆ ನೀಡಿತ್ತು ಹೋದ ವರ್ಷದಿಂದ. ಸೊ ಆ ನಿಟ್ಟಿನಲ್ಲಿ ಎಲ್ಲಾ ವರ್ಷ ಈ ವರ್ಷದಿಂದ ಆಚರಣೆ ನಡೀತಾ ಇದೆ. ಸೊ ಅವರ ಒಂದು ಕೊಡುಗೆ ಅಪಾರ. ದೇಶಕ್ಕೆ, ನಾಡಿಗೆ, ಎಲ್ಲ ಯುವಕರಿಗೆ ಮಾರ್ಗದರ್ಶನ ಮಾಡಿದಂತ ಮಹಾಗುರುಗಳಂತಾನೆ ಹೇಳ್ಬೋದು. ಜೈ ಗುರುದೇವ್, ಜೈ ಗುರುದೇವ್. ನಮಸ್ತೆ.